ನಾಪೋಕ್ಲು ಸಮೀಪದ ಕೊಳಕೇರಿ ಗ್ರಾಮದ ಬೊಮ್ಮಂಜಕೇರಿ ಸುತ್ತಮುತ್ತಲಿನ ತೋಟಗಳಲ್ಲಿ ಕಾಡಾನೆಗಳು ಬೀಡು ಬಿಟ್ಟಿದ್ದು ದಾಂಧಲೆ ನಡೆಸಿ ಭಾರೀ ನಷ್ಟ ಉಂಟು ಮಾಡಿರುವ ಘಟನೆ ಜರುಗಿದೆ. ಬೊಮ್ಮಂಜಕೇರಿಯಲ್ಲಿ ಮಂಗಳವಾರ ಕಾಡಾನೆಗಳ ಹಿಂಡು ಇಲ್ಲಿಯ ನಿವಾಸಿಗಳಾದ ಅಚ್ಚಾಂಡಿರ, ಪುಳ್ಳೇರ, ಮಲೆಯರ, ತಂಬಂಡ, ಬಿದ್ದಾಟಂಡ, ಅಚ್ಚಪಂಡ ತೋಟಗಳಲ್ಲಿ ದಾಂಧಲೆ ನಡೆಸಿದ್ದು, ತೆಂಗು, ಅಡಿಕೆ, ಕಾಫಿ ಗಿಡಗಳನ್ನು ನಾಶಪಡಿಸಿ ರೈತರು ಅಪಾರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಒಂದು ಮರಿಯಾನೆ ಸೇರಿದಂತೆ ಏಳು ಕಾಡಾನೆಗಳು ಇಲ್ಲೇ ಅಡ್ಡಾಡ್ತಾ ಇದ್ದು, ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಅರಣ್ಯ ಸಂರಕ್ಷಣಾಧಿಕಾರಿ ಕಾಳೇಗೌಡ, ಅರಣ್ಯ ರಕ್ಷಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಕಾಡಾನೆಗಳನ್ನು ಕಾಡಿಗಟ್ಟಲು ಪ್ರಯತ್ನಿಸಿದ್ರೂ ಕೂಡ ಸಫಲರಾಗಿಲ್ಲ. ಈ ಸಂದರ್ಭ ಗ್ರಾಮಸ್ಥರಾದ ಪುಳ್ಳೇರ ವಿನು, ಸೋಮಯ್ಯ, ಅಚ್ಚಾಂಡಿರ ಅಪ್ಪಸ್ವಾಮಿ, ಗಣೇಶ, ತಂಬಂಡ ಮುತ್ತಪ್ಪ, ರವಿ, ಮಲೆಯರ ಅಪ್ಪಚ್ಚು, ಅಶೋಕ್ ಮತ್ತಿತರರು ಹಾಜರಿದ್ದು, ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಗ್ರಾಮದಲ್ಲಿರುವ ಕಾಡಾನೆಗಳನ್ನು ಕಾಡಿಗಟ್ಟುವ ಅಥವಾ ಸೆರೆ ಹಿಡಿಯುವ ಕ್ರಮ ಕೈಗೊಳ್ಳಬೇಕು, ನಷ್ಟ ಸಂಭವಿಸಿದ ಬೆಳೆಗಾರರಿಗೆ ಸೂಕ್ತ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿದ್ದಾರೆ. KODAGU CHANNEL News, Duggala Sadananda, Napoklu.
ಏನೆಂದರೆ, ನಾವು ಕೊಳಕೇರಿ ಬೊಮ್ಮಂಜಿಕೇರಿಯಿಂದ ತುಂಬ ಆನೆಗಳು ಬಂದು ಅಪಾರ ನಷ್ಟ ಮಾಡುಂಟು. ಕಾಫಿ, ಅಡಿಕೆ, ತೆಂಗು, ಬಾಳೆ ಬಂದು ಎಲ್ಲ ಅಡಿಕೆ ಗಿಡನ ಎಳೆದು ಎಳೆದು ಹಾಕುಂಟು, ಕಾಫಿ ಗಿಡವನ್ನು ಎಲ್ಲ ಎಳೆದು ಹಾಕುಂಟು. ಇದು ನಮಗೆ ಈ ಥರ ಇದರ ತುಂಬ ಕಷ್ಟ ಉಂಟು. ಫಾರೆಸ್ಟವರು ಬಂದು ಇದು ಅವರು ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ, ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ, ನಾವೆಲ್ಲ ಊರವರು ಸೇರಿ ಮಾಡ್ತಾಯಿದ್ದೀವಿ. ಆದರೂ ಆನೆಯನ್ನು ಓಡಿಸಲಿಕ್ಕೆ ಆಗಲ್ಲ. ಒಂದೇ ಸರಿ 9 ಆನೆ ಆ ಕಡೆಯಿಂದ ಬರುತ್ತೆ, ಈ ಕಡೆಯಿಂದ ಹೋಗುತ್ತೆ. ಚಿಕ್ಕ ಒಂದು ಮರಿಯು ಬೇರೆ ಉಂಟು. ಆ ಚಿಕ್ಕ ಮರಿದು ಇನ್ನೂ ತೊಂದರೆ. ಆ ಚಿಕ್ಕ ಮರಿ ಇರೋದಕ್ಕೆ ಇದು ಎಲ್ಲ ಒಟ್ಟಿಗೆ ಸೇರೋದಿಲ್ಲ, ಒಂದೊಂದು ಬೇರೆ ಬೇರೆ ಆಗಿ ಹೋಗಿ ಹೋಗಿ ತಿರ್ಗಾ ಬರೋದು. 9 ಆನೆ ಒಂದೇ ಸಲ ಹೋಗುವಾಗ ಇರೋ ಕಾಫಿ ಗಿಡ, ಅಡಿಕೆ ಗಿಡ, ಬಾಳೆ ಗಿಡ ಎಲ್ಲವನ್ನು ಎಳೆದೆಳೆದು ಹಾಕಿ ತಂತಿಯನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗ್ತಾ ಉಂಟು. ಮತ್ತೆ
ತೋಟದ ಬಗ್ಗೆ ಏನು?
ಹ್ಞೂ.
PR Ashok ಅಂತ ಮಾತಾಡೋದು. ನಮ್ಮ ತೋಟದಲ್ಲಿ ಈಗ ಸುಮಾರು 9 ಆನೆಗಳು ತಿರುಗ್ತಾ ಉಂಟು. ಫಾರೆಸ್ಟ್ ಅವರು ಬಂದು ಎಷ್ಟೇ ಬೆರೆಸಿದರು ಎಲ್ಲಿಂದ ಹೋಗ್ತಾ ಇಲ್ಲ, ಹೋಗಿದ ಕಡೆಯಿಂದ ಪುನಃ ವಾಪಸ್ ಬರ್ತಾ ಉಂಟು. ನಮ್ಮ ಕಾಫಿ ಗಿಡ ಎಲ್ಲ ತುಂಬ ಹಾಳು ಮಾಡುಂಟು. ಅದಕ್ಕೆ ಏನು ಮಾಡೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಆಮೇಲೆ ಬಂದು ನಾವಿಲ್ಲಿ ಕೊಳಕೇರಿ ಬೊಮ್ಮಂಜಿಕೇರಿಯಲ್ಲಿ ಅಚ್ಚಾಂಡಿರ, ಪುಲ್ಲೇರ, ಅಚ್ಚಪಂಡ, ಕಟ್ಟಂಡ, ಬಿದ್ದಾಟಂಡ, ಅಶೋಕನವರದು, ಮಲಿಯಂಡ, ಇಷ್ಟು ಮನೆಗಳ ಎಲ್ಲ ತೋಟವನ್ನು ನಾಶ ಮಾಡ್ತಾ ಉಂಟು.
ಮಲಿಯಂಡ,
ನಮಗೆ ಏನು ಮಾಡಲಿಕ್ಕೆ ಆಗಲ್ಲ. ಮಳೆ ಬೇರೆ, ಮಳೆ ಹುಯ್ಯೋದಕ್ಕೆ ಫಾರೆಸ್ಟ್ವರೆಗೂ ಕಷ್ಟ ಆಗ್ತಾ ಉಂಟು. ಏನಾದರೂ ಒಂದು ನಮ್ಮ ಪರಿಹಾರ ಅಂದು ಬೇಕೇ ಬೇಕು. ಪರಿಹಾರ ಇಲ್ಲ ಅಂದರೆ ನಾವು ಇನ್ನೂ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಅಷ್ಟೊಂದು ತೊಂದರೆ ಆಗ್ತಾ ಉಂಟು, ಅಷ್ಟೊಂದು ಲಾಸ್ ಆಗ್ತಾ ಉಂಟು ನಮಗೆ.